ನಮಸ್ತೆ, terrace garden and recipe. ಇವತ್ತು ಇದು ನಾವು ಜೋಡಿಸೆಲ್ಲ ಆದಮೇಲೆ ತಿರ್ಗಾ ಮಾರನೇ ದಿನವೇ ಮಳೆ ಶುರುವಾಯಿತು ಅಂತ ಹೇಳಿದ್ನಲ್ಲ, ಭಾನುವಾರ ಅಲ್ಲ ಸೋಮವಾರ ಇದ್ರ ವಿಡಿಯೋ ಮಾಡಿರೋದು. ನಮ್ಮ ಅಳಿಯ ಮಾಡಿದ್ದು. ನಾನು ಮೇಲೆ ಹೋಗೋಕ್ಕೆ ಆಗಲೇ ಇಲ್ಲ, ಯಾಕೆಂದರೆ ಅಲ್ಲಿ ತುಂಬ ಪಾಚಿ ಕಟ್ಟಿ ಜಾರ ಥರ ಇತ್ತು ಅಂತೇಳಿ ನಾವು ಹೋಗಲಿಲ್ಲ. ಅದು ಬೇರೆ ತುಂಬ ಚಳಿ ಇತ್ತು ಅವತ್ತು. ನಿಮಗೆ ಬೆಂಗಳೂರಲ್ಲಿದ್ದವ್ರಿಗೆ ತುಂಬ ಗೊತ್ತಿರುತ್ತೆ, ಮಳೆ ಜಾಸ್ತಿ ಚಳಿನೂ ಜಾಸ್ತಿ ಇತ್ತು. ಎಲ್ಲ ಹೂವುಗಳೆಲ್ಲ ಉದುರಿ ಅಲ್ಲೇ ಇದಾಗಿದ್ದಾವೆ. ನೀರು ಸರಿಯಾಗಿ ಹೋಗದೆ ತುಂಬ ಪಾಚಿ ಕಟ್ಟಿದೆ. ಯಾಕೆಂದರೆ ಎಲ್ಲ ಒಂದೇ ಕಡೆ ಇಟ್ಬಿಟ್ಟಿದ್ವಲ್ಲ ಜಾಸ್ತಿ ಗಿಡಗಳು, ನೀರು ಹೋಗೋಕ್ಕೆ ಜಾಸ್ತಿ ಇದಾಗಿಲ್ಲ. ಆಮೇಲೆ ಸಣ್ಣ ಜಡಿ ಮಳೆ ಅಲ್ವಾ ಇದ್ದಿದ್ದು, ತ್ಯಾವ ತಗೊಂಡು ತುಂಬ ಗಲೀಜಾಗಿತ್ತು, ನೋಡೋಕ್ಕೋಗಿಲ್ಲ. ಅವರೇ ವಿಡಿಯೋ ಮಾಡ್ಕೊಂಬಂದಿದ್ರು ಯಾವುದು ಹೆಂಗಿದೆ ಅಂತ. ಯಾಕೆಂದರೆ ನಾನು ಜೋಡಿಸಿ ಬಂದಿದ್ವಲ್ಲ ಹೆಂಗಿದೆ ಅಂತ ಕೇಳಿದ್ರು. ಕೇಳಿದ್ದಕ್ಕೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊಂಬಂದಿದ್ದಾರೆ. ಹೂವು ಒಂದು ಕೀಳೋಕ್ಕಾಗಿಲ್ಲ, ಎಲ್ಲ ಉದುರಿ ಅಲ್ಲೇ ಬಿದ್ದಿದ್ದಾವೆ. ಆ ಮಳೆ ನಿಂತ್ಕೊಳ್ಳೋಷ್ಟೊತ್ತಿಗೆ 4 ದಿನ ಆಯ್ತಲ್ವ. ನಾನು ಮತ್ತೆ ಬುಧವಾರ ಸ್ವಲ್ಪ ಹೋದ್ಮೇಲೆ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಅವ್ರು ವಿಡಿಯೋ ಮಾಡೋವಾಗ ಮಧ್ಯದಲ್ಲಿ ಒಂದು ಸ್ವಲ್ಪ ಬಿಸಿಲು ಬಂದಿದೆ, ಅಷ್ಟು ಬಂದಿದ್ದೆ ಫಸ್ಟ್ ಸರಿ. ಅದಾದಮೇಲೆ ಬಿಸಿಲೇ ಬೀಳಲಿಲ್ಲ, ಇನ್ನೂ 2 ದಿನ ಮಳೆ ಇತ್ತು. ಅದನ್ನು ಪೂರ್ತಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆ ಜೋಡಿಸ್ಬೇಕು ಅಂದ್ಕೊಂಡ್ವಿ, ಆಗಿಲ್ಲ ಅದು. ನೆಕ್ಸ್ಟ್ ಯಾವಾಗಾರು ಜೋಡಿಸ್ತೀನಿ. ಇಷ್ಟು ಜೋಡಿಸಿದ್ದೆ, ಈ ಲೈನ್ ಓಡಾಡೋಂಗೆ ಜೋಡಿಸ್ಬಿಟ್ಟಿದ್ದೆ. ಆ ಕಡೆ ಲಾಸ್ಟ್ ಲೈನ್ ಮಾತ್ರ ಒಂಚೂರು ತೆಗಿಬೇಕು ಅಂದ್ಕೊಂಡಿದ್ದು, ಆಗಲೇ ಇಲ್ಲ ಮಳೆ ಹಿಡ್ಕೊಂಡಿರೋದ್ರಿಂದ. ಇವಾಗ ನಾನು ಸಾಮಂತಿಗೆ ಗಿಡಗಳು ಸುಮಾರಾಗಿ ಹೂವು ಬಿಟ್ಟು ಒಣಗೋಗಿರೋ ಕಡ್ಡಿ ಎಲ್ಲ ಕಟ್ಟಿಂಗ್ ಮಾಡಿಬಿಟ್ಟಿದ್ದೆ. ಇನ್ನೊಂದು ದಿನ ಒಂದು ಸ್ವಲ್ಪ ಮಳೆ ಕಮ್ಮಿ ಇತ್ತಲ್ಲ, ಆವಾಗಲೇ ಹೋಗಿ ಸಾಯಂಕಾಲದೊತ್ತು ಸಾಮಂತಿಗೆ ಎಲ್ಲೆಲ್ಲಿ ಒಣಗಿದಾವೋ ಹೂವು, ಬೇರೆ ಬೇರೆ ಗಿಡಗಳಲ್ಲಿ ಹೂವು ಒಣಗಿರೋ ಕೂಡ ನಾನು ಕಟ್ ಮಾಡಿದ್ದೆ. ಚೆಂಡು ಹೂವಿಂದು ಮಾತ್ರ ಇನ್ನೂ ಸ್ವಲ್ಪ ತೆಗಿಬೇಕಾಗಿತ್ತು. ಅಷ್ಟೊತ್ತಿಗೆ ಈ ಥರ ಮಳೆ ಹಿಡ್ಕಂತಲ್ವ, ಏನೂ ಮಾಡೋಕ್ಕಾಗಿಲ್ಲ. ಗುಲಾಬಿ ಗಿಡಗಳೆಲ್ಲ ಇಲ್ಲೇ ರೀಪಾಟ್ ಮಾಡಿದ್ವಲ್ಲ, ಅದು ಸ್ವಲ್ಪ ಮಳೆ ಬಂದಿದ್ದಕ್ಕೆ ಸ್ವಲ್ಪ ಈ ಕಡೆ ಇಟ್ಟಿದ್ದಕ್ಕೂ ಚೆನ್ನಾಗಿದ್ದಾವೆ ಗ್ರೀನಾಗೆ. ಆಮೇಲೆ ಇದು ಅವತ್ತು ಬಂದಾಗ ನೋಡಿಲ್ಲ, ಆಗಲೇ ಅವರು ಸಾಮಾನೆಲ್ಲ ತಂದಾಕಿದ್ದಾರೆ, ಅಲ್ಲಿ ಓಡಾಡೋಂಗಿಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ. ಮತ್ತೆ ಇವಾಗ ಈ ಕೆಲಸ ಇರೋದ್ರಿಂದ ನಾವು ಎಷ್ಟೇ ಓಡಾಡೋಕ್ಕೆ ಜಾಗ ಮಾಡಿದ್ರೂ ಒಂದೊಂದು ಕಡೆ ಮುಚ್ಚೋಗಿರುತ್ತೆ. ಅವ್ರು ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಬೇಕಾಗಿರೋ ಸಾಮಾನು ತಂದು ಇಟ್ಟಿರ್ತಾರೆ. ಅವರು ತೆಗೆದ ಎಲ್ಲಿ 2 ಕಡೆ 3 ಕಡೆ ಜಾಗ ಇರೋದು ನೋಡ್ಕೊಂಡು ನಾವು ಮತ್ತೆ ರಿಟರ್ನ್ ಬಂದು ಮತ್ತೆ ಆ ಜಾಗದಲ್ಲೇ ಬರಬೇಕು. ಇವಾಗ ಹಂಗೆ ಹೋಗ್ಬಿಟ್ಟು ವಾಪಸ್ಸು ಮತ್ತೆ ಈ ಕಡೆ ಹಣ್ಣಿನ ಗಿಡಗಳ ಹತ್ರ ಮತ್ತೆ ಬಂದು ತೆಗಿತಾ ಇದ್ದಾರೆ. ಹಣ್ಣಿನ ಗಿಡಗಳೆಲ್ಲ ಚೆನ್ನಾಗೇ ಇದ್ದಾವೆ. ನಾವು ಇದ್ರ ಮೇಲೆ ಇಟ್ಟಿಗೆ ಮೇಲೆ ಇಟ್ಟಿರೋದು ಸರಿ ಹೋಯ್ತು, ಯಾಕೆಂದರೆ ದೊಡ್ಡ ದೊಡ್ಡ ಪಾಟು ನೀರು ಇನ್ನೂ ನಿಂತು ಪಾಚಿ ಕಟ್ಟಿರೋವು, ಅವನ್ನೆಲ್ಲ ಸೇಫ್ಟಿ ಮಾಡಿದ್ದಕ್ಕೆ ಸರಿ ಹೋಯ್ತು. ಸ್ವಲ್ಪ ಸುಮಾರಾಗಿ ಇಲ್ಲಿ ಇದೆ, ಆದ್ರೂ ತುಂಬ ಕಡೆ ಪಾಚಿ ಕಟ್ಟಿದೆ ನೋಡಿ. ಇದನ್ನು ನಾನಿಲ್ಲಿ ಹಣ್ಣಿನ ಗಿಡ ಅವೆಲ್ಲ ಇಟ್ಟಿದ್ನಲ್ಲ, ಅವು ಆ ಕಡೆ ತೆಗೆದ್ಬಿಟ್ಟಿಟ್ಟು ಇವಾಗ ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಗಿಡ, ಆ ಕಡೆ ದಾಸವಾಳ ಜಾಸ್ತಿ ದೊಡ್ಡವಿದಾವಲ್ಲ, ಅದ್ರ ಕೆಳಗಡೆ ಚಿಕ್ಕ ಗಿಡ ಹಣ್ಣಿನ ಗಿಡ ಇಟ್ಬಿಟ್ರೆ ಮತ್ತೆ ಅದು ಇದು ದೊಡ್ಡವಾಗ್ಬಿಟ್ರೆ ನೆರಳು ಬೀಳುತ್ತೆ ಅನ್ನೋ ಇದಕ್ಕೆ ನಾವು ಆ ಗಿಡ ಒಂದು ಲೈನ್ ಮಾಡಿ ಈ ಗಿಡ ನಾನು ತಂದಿಟ್ಟಿದ್ದೀನಿ. ಕನಕಾಂಬರ ಗಿಡ ಕೂಡ ಈ ಕಡೆ ಶಿಫ್ಟ್ ಮಾಡಿದೆ. ಸಾಮಂತಿಗೆ ಗಿಡಗಳಿತ್ತಲ್ಲ ಆ ಕಡೆ ಇಟ್ಟಿದ್ದೆಲ್ಲ ಈ ಕಡೆ ಶಿಫ್ಟ್ ಮಾಡಿದೆ. ಇದು ಏನಿದ್ರೂ ಇನ್ನು ಕೆಲಸ ಮುಗಿಯೋವರೆಗೂ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾನೇ ಇರಬೇಕಾಗುತ್ತೆ ಅನಿಸುತ್ತೆ. ಎಲ್ಲ ಆದಮೇಲೆ ಮತ್ತೆ ಪೂರ್ತಿ ಎಲ್ಲ ಆಗಿ ನಾವು ಒಂದೇ ಕಡೆ ಒಂದೇ ಥರ ಗಿಡಗಳು ಪರ್ಮನೆಂಟಾಗಿ ಇಟ್ಕೊಳ್ಳೋದು ಇನ್ನೂ ತುಂಬ ದಿನಗಳೇ ಆಗೋಗುತ್ತೆ. ಅಲ್ಲಿ ಸ್ವಲ್ಪ ತಗ್ಗಿರೋದ್ರಿಂದ ನೀರಿರುತ್ತೆ, ಆ ಜಾಗದಾಗೂ ಓಡಾಡೋಕ್ಕಾಗಲ್ಲ, ಅಲ್ಲಿ ಜಾರು ಬೀಳ್ತೀವಿ ನಾವು. ಇಲ್ಲಿ ಬಳ್ಳಿಗಳೆಲ್ಲ ತೆಗಿಬೇಕು ಅಂದ್ಕೊಂಡಿದ್ದೀನಿ, ಆಗಿಲ್ಲ. ಈ ಥರ ಮಳೆ ಹಿಡ್ಕೊಂಡು ಚಳಿ ಹಿಡ್ಕೊಂಡು ಅದರಿಂದ ಆಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ನಾನು ಯಾವ ಥರ ಗಾರ್ಡನ್ ಇದೆ, ಆಮೇಲೆ ಎಲ್ಲಿ ಕೆಲಸ ಯಾವ ಥರ ನಡೀತಾ ಇದೆ, ಎಲ್ಲಿಗೆ ಬಂತು ಅನ್ನೋದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಸಪೋರ್ಟ್ ಮಾಡ್ತಿಲ್ಲ, ಲೈಕು ಕೊಡ್ತಾಯಿಲ್ಲ. ಅದರಿಂದ ಕೇಳ್ಕೊತ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ನೋಡಿ ಇಲ್ಲೆಲ್ಲ ಪಾಚಿ ಕಟ್ಟಿದೆ, ಆದ್ರೂ ಅವ್ರು ಓಡಾಡಿದ್ದಾರೆ. ನೋಡಿ ಇಲ್ಲಿ ವಿಡಿಯೋ ಮಾಡೋಷ್ಟೊತ್ತಿಗೆ ಸ್ವಲ್ಪ ಬಿಸಿಲು ಬಂತು ಅಷ್ಟೇ. ಅವ್ರು ಮತ್ತೆ ಕೆಳಗಿಳಿಯೋಷ್ಟೊತ್ತಿಗೆ ಬಿಸಿಲಿರಲಿಲ್ಲ. ವಿಡಿಯೋ ಮಾಡಿ ಬಂದು ಕೆಳಗಿಳಿಯೋಷ್ಟೊತ್ತಿಗೆ ಹೋಗಿ ಬಿಸಿಲೇ ಇರಲಿಲ್ಲ. ಆಮೇಲೆ ಅಲ್ಲೆಲ್ಲ ಸ್ವಲ್ಪ ಸಾಮಂತಿಗೆ ಗಿಡಗಳೆಲ್ಲ, ಸಾಮಂತಿಗೆ ಅಂತೀನಿ ಸಾರಿ, ದಾಸವಾಳದಲ್ಲಿ ಮೊಗ್ಗಾಗಿದ್ವು. ತಿರ್ಗಾ ಮಾರನೇ ದಿನ ತುಂಬ ಮಳೆ ಹಿಡ್ಕೊಂಡಿದ್ದಕ್ಕೆ ಆ ಮೊಗ್ಗುಗಳು ಕೂಡ ಅರಳಿಬಿಟ್ಟು ಅಲ್ಲೇ ಒಣಗೋದು, ತರೋಕ್ಕಾಗಲಿಲ್ಲ. ಈ ಥರ ಆಗಿದೆ. ಇವಾಗಂತೂ ಇನ್ನು ಪೂರ್ತಿ ಗಾರ್ಡನ್ನು ಸೆಟ್ ಆಗೋಕ್ಕೆ ತುಂಬ ದಿನಗಳೇ ಬೇಕಾಗುತ್ತೆ. ಸುಮ್ಮನೆ ಒಂದು ರೌಂಡ್ ಗಾರ್ಡನ್ ಸುತ್ತಿ ನೋಡಿಸ್ತಾ ಇರ್ತೀನಿ ಅವಾಗವಾಗ. ಗಾರ್ಡನ್ ಕೆಲಸ ಅಂತೂ ಏನು ಮಾಡೋಕ್ಕಾದರೆ ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಆಮೇಲೆ ಮಳೆ ಎಲ್ಲ ನಿಂತರೆ ಒಂಚೂರು ಲಿಕ್ವಿಡ್ ಯಾವ್ದಾದ್ರು ಕೊಡಬೇಕು ಅಂದ್ಕೊಂಡಿದ್ದೀನಿ, ಕೊಟ್ಟಾಗ ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಎಲ್ಲ ಲಿಕ್ವಿಡ್ಗಳು ಮಾಡೋದು, ಆಮೇಲೆ ಕಿಚನ್ ವೇಸ್ಟ್ಗಳು ಯಾವ ಥರ ಮಾಡೋದು, ಗಿಡದಲ್ಲಿ ಹಂಗೆ ಕೊಡೋದು ಹೆಂಗೆ, ಸಪ್ರೇಟ್ ಮಾಡಿಡೋದು ಹೆಂಗೆ ಅಂತೆಲ್ಲ ವಿಡಿಯೋಗಳು ಮಾಡಿದ್ದೀನಿ. ದಯವಿಟ್ಟು ಹಳೆ ವಿಡಿಯೋಗಳಲ್ಲಿ ಎಲ್ಲವೂ ಇದ್ದಾವೆ ನೋಡಿ. ಸುಮಾರು ಒಂದು ವರ್ಷ ಪ್ಲೇ ಲಿಸ್ಟ್ ಮಾಡಿದ್ದೀನಿ ಅದರಲ್ಲಿ, ಪೆಸ್ಟಿಸೈಡು ಆಮೇಲೆ ಅದು ಅಂತ. ನೀವು ಹುಡ್ಕೋಕ್ಕೇನು ಕಷ್ಟ ಆಗಲ್ಲ, ಹೋಗಿ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಬಾಳೆಹಣ್ಣಿಂದು ಎಷ್ಟು ಥರ ಮಾಡಿದ್ದೀನಿ, ಪ್ರತಿಯೊಂದು ಹಣ್ಣಿನೂ ಲಿಕ್ವಿಡ್ಗಳು ಯಾವ ಥರ ಮಾಡಬೇಕು, ಔಷಧಿಗಳು ಯಾವ ಥರ ಹೊಡ್ಕೋಬೇಕು, ಇರುವೆಗಳಿಗೆ ಯಾವ ಥರ ಮಾಡಬೇಕು, ಎಲ್ಲ ವಿಡಿಯೋಗಳು ಮಾಡಿದ್ದೀನಿ ಆಲ್ಮೋಸ್ಟು. ದಯವಿಟ್ಟು ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಳಬರು ಇವಾಗ ಹಳಬರು ಇರಲ್ಲ ಅಲ್ವಾ, ಹೊಸಬ್ರಿಗೆ ಗೊತ್ತಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಸರಿ ನಾನು ಮಾಡಿರೋ ವಿಡಿಯೋಗಳನ್ನೇ ಮತ್ತೆ ಮಾಡಿಬಿಟ್ಟು ತೋರಿಸ್ತಾ ಇದ್ದಾರೆ. ನಾನು ಮಾಡಿರೋದೆಲ್ಲನೂ ವಿಡಿಯೋಗಳು ಅವರು ಮಾಡ್ತಾಯಿದ್ದಾರೆ, ಅದಕ್ಕೇನು ಖುಷಿ ಇದೆ. ಆದರೆ ನಮ್ಮ ಹೆಸ್ರು ಒಂಚೂರು ಯಾರಿಂದ ಕಲ್ತಿದ್ದೀವಿ ಅನ್ನೋ ಥರ ಹೇಳಬೇಕು. ನಾನು ಯಾವುದೂ ಅಷ್ಟೇ ಯಾರಿಂದ ಕಲ್ತಿದ್ರೆ ಅದರ ಹೆಸ್ರು ಹೇಳ್ಬಿಟ್ಟೆ ನಾನು ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ದಯವಿಟ್ಟು ಯಾರಾದರೂ ನನ್ನ ವಿಡಿಯೋಗಳು ಇಂದ ಕಲ್ತ್ಬಿಟ್ಟು ನೀವು ಮಾಡ್ತಾಯಿದ್ರೆ ನಮ್ಮ ಹೆಸ್ರು ಹೇಳಿ, ನಿಮಗೂ ಆಗುತ್ತೆ ನಮಗೂ ಆಗುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಲ್ವ, ನೀವು ಬೆಳೀರಿ ನಾವು ಬೆಳಿತೀವಿ ಅಷ್ಟೇ ನಾವು ಹೇಳ್ಕೊಳ್ಳೋದು. ನನಗೊಂದೊಂದು ಸರಿ ನಾನು ಪ್ರತಿಯೊಂದು ಯೂಟ್ಯೂಬ್ ಜರ್ನಿ ಯಾವ ಥರ ಇತ್ತು, ಹೆಂಗೆ ನನಗೆ ಎಷ್ಟು ಕಷ್ಟ ಆಯಿತು ಅನ್ನೋದೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಕಾಯ್ತಾಯಿದ್ದೀನಿ. ಅದಕ್ಕೊಂದು ಟೈಮ್ ಅಂತ ಲಿಮಿಟ್ ಇಟ್ಕೊಂಡಿದ್ದೀನಿ. ಆ ಟೈಮ್ ಬರೋವರೆಗೂ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡಲ್ಲ. ಆ ಟೈಮಲ್ಲಿ ನಾನು ನಿಮಗೆಲ್ಲ ಹೇಳ್ತೀನಿ. ನಾನು ಕಾಯ್ತಾನೇ ಇದ್ದೀನಿ, ಇನ್ನೂ ಆ ಟೈಮ್ ಬಂದಿಲ್ಲ. ಇಲ್ಲೆಲ್ಲ ಸ್ವಲ್ಪ ಜೋಡಿಸಿದ್ವಲ್ವ ನೋಡಿ, ಸ್ವಲ್ಪ ಬಿಸಿಲು ಬಿದ್ದರೆ ಮಳೆ ಬಂದಾಗ ಗಿಡಗಳು ಸ್ವಲ್ಪ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತವೆ, ಗ್ರೀನು. ಆ ಬಿಸಿಲು ಇರಲೇಬೇಕು. 3 ದಿನದಿಂದ ಬಿಸಿಲು ಇರಲಿಲ್ಲ, ಅವತ್ತು ಒಂಚೂರು ಬಿಸಿಲು ಬಿತ್ತು. ನಾವು ಇನ್ನೇನು ನಾಳೆಯಿಂದ ಕೆಲಸ ಶುರು ಮಾಡ್ಬೋದು ಅನ್ನೋಕ್ಕಷ್ಟೊತ್ತಿಗೆ ಇವರು ವಿಡಿಯೋ ಮಾಡಿ ಭಾಳ ಬಂದರೆ ಕೆಳಗಡೆ ಒಂದು ಅರ್ಧ ಗಂಟೆ ಅನಿಸುತ್ತೆ ಅಷ್ಟೇ. ಅರ್ಧ ಗಂಟೆಗೆ ಮತ್ತೆ ಮಳೆ ಶುರುವಾಗಿದ್ದು ಇನ್ನೂ ಒಂದಿನ ಪೂರ್ತಿ ಹಿಡ್ಕಂತು. ಅದಾದಮೇಲೆ ಅಷ್ಟೊಂದು ತ್ಯಾವಾಗಿ ಪಾಚಿ ಕಟ್ಟಿರುತ್ತಲ್ವ, ಹೋಗೋಕ್ಕೂ ಆಗಲ್ಲ ಅಂತ ಸುಮಾರು ಒಂದು 4 ದಿನ ನಾನು ಗಾರ್ಡನ್ಗೆ ಹೋಗಲಿಲ್ಲ. ಈ ಗಾರ್ಡನ್ ವಿಡಿಯೋಗಳು ಕೂಡ ಸ್ವಲ್ಪ ಲೇಟಾಗೇ ಹಾಕ್ತಾಯಿದ್ದೀನಿ ನಿಮಗೆ. ನಾವು ಗೊತ್ತಿರೋರ ಪ್ರಕಾರ ಎಲ್ಲರಿಗೂ ಗೊತ್ತಿರೋಂಗೆ ನನಗೆ ನಮ್ಮ ತಂಗಿ ಮನೇಲಿದ್ದಾಳೆ, ಇನ್ನೂ ಆಪ್ರೇಷನ್ ಆಗಿರೋದು ಇಲ್ಲೇ ಇದ್ದಾಳೆ. ಹೊಲಿಗೆ ಬಿಚ್ಚಿಸ್ಕೊಂಬರೋವರೆಗೂ ಇಲ್ಲೇ ಇರಬೇಕು. ಅವಳು ಕಂಡೀಷನ್ ಹಂಗಿದೆ ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡೋಗಿದ್ನಲ್ಲ, ಮತ್ತು ಹೂವು ಎಲ್ಲ ಉದುರಿದೆ. ಆದರೆ ಇಲ್ಲಿ ಬೇವಿನ ಗಿಡ ಬೇರೆ ಗಿಡ ಬೆಳ್ಕೊಂಡು ಚಿಗುರೇ ಇರಲಿಲ್ಲ. ಅದನ್ನು ಅವತ್ತು ಬಂದಿನಾನೇ ಕಿತ್ತಾಕಿದ್ದೆ ನಾನು. ಇವಾಗ ಚಿಗುರ್ತಾ ಇದೆ ಅದು. ಈ ಥರ ಬೇಡದೇ ಇರೋ ಗಿಡ ತುಂಬ ಇದ್ದಾವೆ ಪಾಟ್ಗಳಾಗ, ಅವನ್ನೆಲ್ಲ ಕೀಳಬೇಕು. ಕಿತ್ತಿದ್ರೇ ನಾವು ಯಾವ ಗಿಡ ನೆಟ್ಟಿದ್ದೀವೋ ಅದು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ನಾವು ಮನೆಗೆ ಇದ್ದರೆ ಆ ಥರ ಮಾಡ್ಬೋದಾಗಿತ್ತು. ನಮಸ್ತೆ.